ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಬಹಳ ವಿಶೇಷವಾಗಿ ಈ ಒಂದು ವಿದೇಶ ಸಂಚಾರ ಅಂತೀವಲ್ಲ, ಫಾರಿನ್ ಕಂಟ್ರಿ ಸಂಚಾರ ಮಾಡ್ತಕ್ಕಂಥದ್ದು, ವಿಮಾನಯಾನ ಅಂತೀವಲ್ಲ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಯಾವ ರೀತಿ ಅಂತ, ಯಾವ್ಯಾವ ರೀತಿ ಯೋಗಗಳಲ್ಲಿ ನಮಗೆ ಆ ಒಂದು ಯೋಗ ಬರುತ್ತೆ, ವಿದೇಶ ಸಂಚಾರ ಮಾಡ್ತಕ್ಕಂಥ, ಫಾರಿನ್ಗೆ ಹೋಗ್ತಕ್ಕಂಥ ಯೋಗ, ಅಥವಾ ಅದು ಯಾವುದೇ ಒಂದು ಕಾರಣಕ್ಕಿರ್ಬೋದು, ಅದು ಯಾವ್ಯಾವ ರೀತಿ ನಮಗೆ ಜಾತಕದಲ್ಲಿ ಯೋಗ ಇದ್ದರೆ ಅದಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು 4 ಬಗೆಯ ವಿದೇಶ ಸಂಚಾರ ಯೋಗಗಳನ್ನು ಬರೆದಿದ್ದೀನಿ. ಅದ್ರ ಪ್ರಮುಖ ಸುಮಾರು ಒಂದು ನಿಮಗೆ 5-6 ರೀತಿ ಇರುತ್ತೆ ಜಾತಕದಲ್ಲಿ, ಅದು ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ, ಬಹಳ ಮುಖ್ಯವಾಗಿ ನಾವು ಜಾತಕದಲ್ಲಿ ವಿದೇಶ ಸಂಚಾರ ವಿಚಾರ ನೋಡಬೇಕಂದ್ರೆ ರಾಹು ನೋಡಬೇಕು, ಮತ್ತು 9ನೇ ಭಾವ ಹೇಗಿದೆ, 9ನೇ ಭಾವ, ಲಗ್ನಾಧಿಪತಿ, 10ನೇ ಭಾವ, 11ನೇ ಭಾವ, ಇವೆಲ್ಲ ಬಹಳ ಮುಖ್ಯ ಆಗ್ತದೆ. ಆಮೇಲೆ ಇಲ್ಲಿ ಜಲತತ್ವ ಮತ್ತು ವಾಯುತತ್ವ, ಈ ಎರಡು ಮನೆಗಳು, ಎರಡು ತತ್ವಗಳು ಬಹಳ ಇಂಪಾರ್ಟೆಂಟ್ ಆಗ್ತದೆ. ತಿಳಿಸ್ಕೊಡ್ತೀನಿ ನೋಡಿ ಯಾವ ರೀತಿ ಅಂತ. ಫಾರ್ ಎಕ್ಸಾಂಪಲ್, ಇದು ಯಾವುದೇ ಲಗ್ನ ಆಗಿರಲಿ, ನಾನಿಲ್ಲಿ ತುಲಾ ಲಗ್ನ ತೊಗೊಂಡಿದ್ದೀನಿ. ಯಾವುದೇ ಜಾತಕ ಆಗಿರಲಿ, ಯಾವುದೇ ಲಗ್ನ ಆಗಿರಲಿ, ಅದು ಯಾವ ರೀತಿ ಬರುತ್ತೆ ಅಂದರೆ, ಮೊದಲನೇ ಪಾಯಿಂಟ್ ಬಂದು 1ನೇ ಮನೆ ಅಧಿಪತಿ ಅಂದರೆ ಲಗ್ನಾಧಿಪತಿ ಮತ್ತು ರಾಹು ಇಬ್ಬರೂ ವಾಯುತತ್ವ ರಾಶಿಯಲ್ಲಿ ಅದು ಜಲತತ್ವ ರಾಶಿಯಲ್ಲಿ ಬಂದಾಗ, ಲಗ್ನಾಧಿಪತಿ ಆದಂಥ ಇಲ್ಲಿ ಲಗ್ನ ಅಂದರೆ ತುಲಾ ಲಗ್ನ ಅಂದರೆ ಶುಕ್ರ ಮತ್ತು ಜೊತೆಗೆ ರಾಹು, ಲಗ್ನಾಧಿಪತಿ ಜೊತೆಯಲ್ಲಿ ರಾಹು ಇದ್ಕೊಂಡು ಅದೇನಾದರೂ ವಾಯುತತ್ವ ರಾಶಿಯಲ್ಲೋ ಅಥವಾ ಜಲತತ್ವ ರಾಶಿಯಲ್ಲೋ ಬಂದಾಗ ವಿದೇಶ ಸಂಚಾರ ಮಾಡ್ತಕ್ಕಂಥ ಯೋಗ, ಅಂದರೆ ವಿಮಾನಯಾನ, ವಿಮಾನ ಸಂಚಾರ ಮಾಡ್ತಕ್ಕಂಥ ಯೋಗ ಬರ್ತದೆ. ಫಾರ್ ಎಕ್ಸಾಂಪಲ್ ನೋಡಿ, ಇದು ತುಲಾ ಲಗ್ನ, ಇದು ವಾಯುತತ್ವ ರಾಶಿನೇ. ಸೊ ಇಲ್ಲೇ ಏನಾದ್ರೂ ರಾಹು ಮತ್ತು ಶುಕ್ರ ಬಂದಾಗ, ಇಲ್ಲಿ ಲಗ್ನದಲ್ಲೇ ಬಂದಾಗ, ಅಥವಾ ಜಲತತ್ವ, ಇಲ್ಲಿ ನೋಡಿ ಜಲತತ್ವ ಎರಡನೇ ಮನೆ, ಇದು ವೃಶ್ಚಿಕ ರಾಶಿ ಜಲತತ್ವ. ಇಲ್ಲೇನಾದರೂ ರಾಹು ಚಂದ್ರ, ಅಲ್ಲಂದ್ರೆ ಲಗ್ನಾಧಿಪತಿ ಮತ್ತು ರಾಹು ಜೊತೆಲಿ ರಾಹು ಜಲತತ್ವ ಅಲ್ಲಿ ಬಂದಾಗ ವಿದೇಶ ಸಂಚಾರ, ಫಾರಿನ್ ಕಂಟ್ರಿ ಟ್ರಿಪ್ ಹೋಗ್ತಕ್ಕಂಥದ್ದು, ಸಂಚಾರ ಮಾಡ್ತದ್ದು, ಹಡಗುನಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು ಆಗ್ತದೆ. ವಿಮಾನಯಾನ ಅಂದರೆ ಒಂದು ಸಮುದ್ರ ದಾಟಿ ಹೋಗ್ತಕ್ಕಂಥ ಜಲತತ್ವದಲ್ಲಿ ಬಂದಾಗ ರಾಹು ಮತ್ತು ಲಗ್ನಾಧಿಪತಿ ಅವರಿಗೆ ಹಡಗು ಸಂಚಾರ ಮಾಡ್ತಕ್ಕಂಥ ಯೋಗನೂ ಬರ್ತದೆ. ಮತ್ತು ಆ ಒಂದು ಇದು ಏನೋ ಜಲ ಅಂದರೆ ನೀರನ್ನ ದಾಟಿ ಹೋಗ್ತಕ್ಕಂಥ, ಬೇರೆ ದೇಶಕ್ಕೆ ಹೋಗ್ತಕ್ಕಂಥ, ಬೇರೆ ಭೂಮಿಗೆ ಹೋಗ್ತಕ್ಕಂಥ, ವಿದೇಶ ಸಂಚಾರ ಮಾಡ್ತಕ್ಕಂಥ ಯೋಗನೂ ಸಹ ಅವರಿಗೆ ಬರ್ತದೆ. ಅದು ನೋಡಿ, ವಾಯುತತ್ವ ರಾಶಿಯಲ್ಲಿ ಆಗಿರ್ಬೋದು ಅಥವಾ ಜಲತತ್ವ ರಾಶಿ ಆಗಿರ್ಬೋದು. ಇಲ್ಲಿ ವಾಯುತತ್ವ ರಾಶಿ, ಜಲತತ್ವ ರಾಶಿ ಎಲ್ಲೆಲ್ಲಿ ಬರುತ್ತೆ? ವೃಶ್ಚಿಕ ರಾಶಿ ಜಲತತ್ವ, ಮತ್ತು ವಾಯುತತ್ವ ಬಂದು ತುಲಾರಾಶಿ ವಾಯುತತ್ವ, ಕುಂಭರಾಶಿ ವಾಯುತತ್ವ, ಮತ್ತು ಇಲ್ಲಿ ಮೀನರಾಶಿ ಜಲತತ್ವ. ಈ ಎರಡು ರಾಶಿಗಳಲ್ಲೂ ಬಂದಾಗ ಬಹಳ ಮುಖ್ಯವಾಗಿ ನಾವಿಲ್ಲಿ ಗಮನಿಸ್ಬೇಕಾಗಿರೋ ವಿಚಾರ ಏನಂದರೆ, ಆ ಭಾವಗಳು ಶುಭಭಾವಗಳಾಗಿರೋ ತುಂಬ ಉತ್ತಮ. ದುಸ್ಥಾನಕ್ಕಿಂತ ಹೆಚ್ಚಾಗಿ ನೋಡಿ ದುಸ್ಥಾನ ಬರುತ್ತೆ, ಇದಕ್ಕಿಂತ ಹೆಚ್ಚಾಗಿ ಇಲ್ಲಿ ಪಂಚಮ ತ್ರಿಕೋಣ ಸ್ಥಾನ ಇದು ಹೆಚ್ಚು ಫಲ ಕೊಡುತ್ತೆ. ಮತ್ತು 9, 10 ಇವೆಲ್ಲ ಕೇಂದ್ರ ಸ್ಥಾನಗಳು ಮತ್ತು ತ್ರಿಕೋಣ ಸ್ಥಾನಗಳು ಹೆಚ್ಚು ಫಲ ಕೊಡ್ತದೆ.
ಸೊ ಇಲ್ಲಿ ಲಗ್ನಾಧಿಪತಿ ಶುಕ್ರ ಮತ್ತು ರಾಹು ನೋಡಿ, ಇಲ್ಲಿ 9ರಲ್ಲಿ ವಾಯುತತ್ವ ರಾಶಿಯಲ್ಲಿದ್ದಾರೆ. ಈ ರೀತಿ ಏನಾದರೂ ಬಂದೆ ಜಾತಕದಲ್ಲಿ, ಈ ರೀತಿ 9ನೇ ಮನೆಯಲ್ಲಿ ರಾಹು ಇದ್ದು ಅಲ್ಲಿ ಶುಕ್ರ ಇದ್ದರೂ ಸಹ, ಅಲ್ಲಿ ಲಗ್ನಾಧಿಪತಿ ಇದ್ದರೂ ಸಹ ಆ ವಿದೇಶ ಸಂಚಾರ ಖಂಡಿತ ಅವ್ರಿಗೆ ಜೀವನದಲ್ಲಿ ಬಂದೇ ಬರುತ್ತೆ. ಖಂಡಿತ ಅವರು ಒಂದು ಫಾರಿನ್ ಟ್ರಿಪ್ ಹೋಗ್ತಕ್ಕಂಥದ್ದು ಅಥವಾ ಅಲ್ಲಿ ಪ್ರದೇಶ ನೋಡ್ತಕ್ಕಂಥದ್ದು, ಆ ಟೂರಿಸಮ್ ಥರ ಹೋಗ್ತಕ್ಕಂಥ ಒಂದು ಯೋಗ ಸಹ ಬರೋ ಚಾನ್ಸಸ್ ಇರ್ತದೆ. ನಂತರ ರಾಹು 9 ಮತ್ತು 10ರಲ್ಲಿ ಇರಬೇಕು. ನಂತರ 1ರಲ್ಲಿ ಚಂದ್ರ ಇರೋದು ಅಥವಾ 10 ಮತ್ತು 10ನೇ ಮನೆ ಅಧಿಪತಿ 4ರಲ್ಲಿ. ಇಲ್ಲಿ ಈ ರೀತಿ ಬಂದಾಗ ಏನಾಗ್ತದೆ, ಅವರು ಎಜುಕೇಷನ್ ಪರ್ಪಸ್ಸು ಮತ್ತು ಉದ್ಯೋಗದ ಪರ್ಪಸ್ಗಾಗಿ ವಿದೇಶ ಸಂಚಾರ ಮಾಡೋ ಯೋಗ ಬರ್ತದೆ. ನೋಡಿ, ರಾಹು 9ರಲ್ಲಿ ಅಥವಾ 10ರಲ್ಲಿ ಇರಬೇಕು, 1ರಲ್ಲಿ ಚಂದ್ರ ಇರಬೇಕು, 10ರಲ್ಲಿ 10ರ ಅಧಿಪತಿ 4ರಲ್ಲೇ ಬರಬೇಕು. ನೋಡಿ, ಇಲ್ಲಿ ಲಗ್ನ, ಇಲ್ಲಿ ಲಗ್ನಕ್ಕೆ ತುಲಾ ಲಗ್ನಕ್ಕೆ 9ರಲ್ಲಿ ರಾಹು ಇದ್ದಾನೆ, 9ರಲ್ಲಿ ರಾಹು ಇರಬೇಕು ಅಥವಾ 10ರಲ್ಲಿ ರಾಹು ಇರಬೇಕು. ಇಲ್ಲಿ ಜಲತತ್ವನೂ ಆಗ್ತದೆ 10, 9 ವಾಯುತತ್ವ ಆಗ್ತದೆ. ಮತ್ತು 10ನೇ ಮನೆ ಅಧಿಪತಿ ಚಂದ್ರ 4ರಲ್ಲಿ ಬಂದಾಗ ಆಗೇನಾಗ್ತದೆ, ಎಜುಕೇಷನ್ ಪರ್ಪಸ್ ಆಗಿ ನೀವು ಹೋಗ್ತೀರಾ, ಇದಕ್ಕೆ ವಿದೇಶಕ್ಕೆ ಹೋಗ್ತೀರಾ, ಅಥವಾ ಎಜುಕೇಷನ್ ಮುಗಿಸ್ಕೊಂಡು ಕೆಲಸದ ಪರ್ಪಸ್ ಆದರೂ ವಿದೇಶಕ್ಕೆ ಹೋಗುವಂಥ ಯೋಗ ಬರೋ ಚಾನ್ಸಸ್ ಇರ್ತದೆ. ಅದೊಂದು ಪಾಯಿಂಟ್ ಆಗ್ತದೆ. ನೋಡ್ಕೊಳ್ಳಿ, ಯಾರ ಜಾತಕದಲ್ಲಿ ಲಗ್ನಾಧಿಪತಿ ಮತ್ತು 4ನೇ ಮನೆಯ ಅಧಿಪತಿ ಏನಾದರೂ 10ನೇ ಭಾವಕ್ಕೆ ಬಂದು ಅಲ್ಲಿ ಜೊತೆಲಿ ರಾಹು ಇದ್ದಾಗ ಅದು ವಾಯುತತ್ವನೋ ಅಥವಾ ಜಲತತ್ವನೋ ಆಗಿದ್ರೆ, ಲಗ್ನಾಧಿಪತಿ ಮತ್ತು 4ನೇ ಮನೆಯ ವಿದ್ಯಾಸ್ಥಾನಾಧಿಪತಿ ಹೋಗಿ 10ರಲ್ಲಿದ್ದರೆ ಅಥವಾ 9ರಲ್ಲಿದ್ದರೆ ಅದು ವಾಯುತತ್ವನೋ ಅಥವಾ ಜಲತತ್ವನೋ ರಾಶಿಗಳಾಗಿದ್ದರೆ ಖಂಡಿತ ಅವರು ಎಜುಕೇಷನ್ ಪರ್ಪಸ್ಗೆ ವಿದೇಶ ಸಂಚಾರ ಮಾಡ್ತಾರೆ, ಅಥವಾ ಒಂದು ಉದ್ಯೋಗದ ಪರ್ಪಸ್ಗೆ, ಉದ್ಯೋಗದ ಕಾರಣಕ್ಕೋಸ್ಕರ ವಿದೇಶಕ್ಕೆ ಹೋಗ್ತಕ್ಕಂಥ ಯೋಗ ಖಂಡಿತ ಬರ್ತದೆ, ಜೀವನದಲ್ಲಿ ಒಮ್ಮೆ ಆದರೂ ಬಂದೇ ಬರ್ತದೆ. ನಂತರ 10ರಲ್ಲಿ ಶುಕ್ರ ಮತ್ತು ರಾಹು, ಅದು ಜಲತತ್ವ ಆಗಿರಬೇಕು ಅಥವಾ ವಾಯುತತ್ವ ಆಗಿದ್ರು ಓಕೆನೆ. ವೃಷಭದಲ್ಲಿ ಚಂದ್ರ ಉಚ್ಚನಾಗಿರಬೇಕು. ನೋಡಿ, ಇಲ್ಲಿ ವೃಷಭದಲ್ಲಿ ಚಂದ್ರ ಉಚ್ಚನಾಗಿದ್ದಾನೆ, ಅದು ಎಷ್ಟನೇ ಭಾವ ಆದರೂ ಚಿಂತೆ ಇಲ್ಲ, ಚಂದ್ರ ಮಾತ್ರ ಉಚ್ಚನಾಗಿರಬೇಕು. ಆಮೇಲೆ ಲಗ್ನಕ್ಕೆ ಅಂದರೆ 10ರಲ್ಲಿ ಶುಕ್ರ ಮತ್ತು ರಾಹು ಇರಬೇಕು. ನೋಡಿ, ಇಲ್ಲಿ 10ರಲ್ಲಿ ಶುಕ್ರ ಮತ್ತು ರಾಹು ಇದ್ದಾರೆ. ವೃಷಭದಲ್ಲಿ ಚಂದ್ರ ಉಚ್ಚನಾಗಿದ್ದು ಶುಕ್ರ 10ರಲ್ಲಿದ್ದರೆ, ಕರ್ಮಸ್ಥಾನದಲ್ಲಿದ್ದರೆ ಮತ್ತು ಜೊತೆಲಿ ರಾಹು ಇದ್ದರೆ ಆಗ ಅವರು ಉದ್ಯೋಗದ ಪರ್ಪಸ್ ಆಗಿ ಮತ್ತು ಎಜುಕೇಷನ್ ಪರ್ಪಸ್ ಆಗಿ ಸಹ ಹೋಗ್ತಕ್ಕಂಥ ಯೋಗ, ಜಲಾಯನ ಅಂದರೆ ಸಮುದ್ರ ದಾಟಿ ಹೋಗ್ತಕ್ಕಂಥ, ತುಂಬ ದೂರ ಸಂಚಾರ ಮಾಡ್ತಕ್ಕಂಥ ಯೋಗ ಬರ್ತದೆ ಅವ್ರಿಗೆ. ನಂತರ ಇನ್ನೊಂದೇನಪ್ಪ ಅಂದರೆ, 1ನೇ ಅಧಿಪತಿ ವಾಯುತತ್ವದಲ್ಲಿ ಇಟ್ಕೊಂಡು 10ರ ಅಧಿಪತಿ ವಾಯುತತ್ವದಲ್ಲಿ ಮತ್ತು ರಾಹು ಜಲತತ್ವದಲ್ಲಿದ್ದರೆ, ಅಂದರೆ 1ನೇ ಮನೆ ಅಧಿಪತಿ ಶುಕ್ರ ವಾಯುತತ್ವದಲ್ಲಿರೋದು, ಅಂದರೆ ಈ ಲಗ್ನದಲ್ಲೇ ಇದ್ದರೆ, ಇಲ್ಲಿ ತುಲಾದಲ್ಲಿದ್ದರೆ ವಾಯುತತ್ವ ಆಗ್ತದೆ, ಅಥವಾ ಇಲ್ಲಿ 9ರಲ್ಲಿದ್ದರೂ ವಾಯುತತ್ವ ಆಗ್ತದೆ, ಕುಂಭದಲ್ಲಿದ್ದರೂ ವಾಯುತತ್ವ ಆಗ್ತದೆ. ಮತ್ತು 10ನೇ ಮನೆ ಅಧಿಪತಿ ವಾಯುತತ್ವದಲ್ಲಿರಬೇಕು, ಅಂದರೆ 10ನೇ ಮನೆ ಅಧಿಪತಿ 9ಕ್ಕೆ ಬರಬೇಕಾಗ್ತದೆ ಆಗ, ಅಥವಾ ಕುಂಭಕ್ಕೆ ಬರಬೇಕಾಗ್ತದೆ, ಅಥವಾ ಲಗ್ನಕ್ಕೆ ಬರಬೇಕಾಗ್ತದೆ. ಈ ರೀತಿ ಆದಾಗೂ ಸಹ ವಿದೇಶ ಸಂಚಾರ ಆಗ್ತದೆ. ಆಮೇಲೇನು ರಾಹು ಜಲತತ್ವದಲ್ಲಿರಬೇಕು. ರಾಹು ನೋಡಿ ವೃಶ್ಚಿಕದಲ್ಲೋ ಅಲ್ಲ ಕಟಕದಲ್ಲೋ ವೃಶ್ಚಿಕದಲ್ಲೋ ಮೀನದಲ್ಲೋ ಬಂದಾಗ ಬಹಳ ವಿಶೇಷವಾಗಿ ಅವರು ವಿದೇಶ ಸಂಚಾರ ಹೆಚ್ಚು ಹೆಚ್ಚು ಪ್ರಯಾಣ ಮಾಡ್ತಾರೆ, ಹೆಚ್ಚು ಹೆಚ್ಚು ವಿದೇಶಗಳ ಸಂಚಾರ ಮಾಡ್ತಕ್ಕಂಥ ಯೋಗ ಇವರಿಗೆ ಜೀವನದಲ್ಲಿ ಬಂದೇ ಬರ್ತದೆ. ಇಲ್ಲಿ ಜಲತತ್ವ ಮತ್ತು ವಾಯುತತ್ವ ಬಹಳ ಮುಖ್ಯ, ನೀವು ಗಮನಿಸ್ಕೊಳ್ಳಿ. ಜಲತತ್ವದಲ್ಲಿ ಮತ್ತು ವಾಯುತತ್ವದಲ್ಲಿ ರಾಹು ಬರಬೇಕು, ಶುಕ್ರ ಇರಬೇಕು, ಅಥವಾ ಲಗ್ನಾಧಿಪತಿ ಯಾವುದೇ ಲಗ್ನ ಆಗಿರಲಿ, ಆ ಲಗ್ನಾಧಿಪತಿ ಹೋಗಿ ರಾಹು ಜೊತೆನೋ ಶುಕ್ರನ ಜೊತೆನೋ ಏನಾದರೂ ಜಲತತ್ವ ರಾಶಿಗಳಲ್ಲಿ ಅಥವಾ ವಾಯುತತ್ವ ರಾಶಿಗಳಲ್ಲಿ ಎರಡರಲ್ಲಿ ಇದ್ದು ಅದು ಏನಾದರೂ ಕೇಂದ್ರ ಸ್ಥಾನಗಳು 9 7 10 7 1 4 ಇದಾಗಿದ್ದರೆ, ಈ ಭಾವಗಳಲ್ಲಿದ್ದರೆ ವಾಯುತತ್ವ ಜಲತತ್ವ ಅಲ್ಲಿ ರಾಹು ಶುಕ್ರ ಇದ್ದು ಲಗ್ನಾಧಿಪತಿಗೆ ಲಿಂಕ್ ಇದ್ದರೆ ಖಂಡಿತ ಹೆಚ್ಚು ಹೆಚ್ಚು ವಿದೇಶ ಸಂಚಾರ ಮಾಡ್ತಕ್ಕಂಥ ಯೋಗ ಬರ್ತದೆ. ನಂತರ 11ರಲ್ಲಿ ರವಿ ಮತ್ತು ಬುಧ ಅಂದರೆ ಬುಧಾದಿತ್ಯ ಯೋಗ ಉಂಟಾಗ್ತದೆ. ಮತ್ತು 10ರಲ್ಲಿ ರಾಹು ಮತ್ತು ಶುಕ್ರ. ನೋಡಿ, 11ರಲ್ಲಿ ಬುಧ ರವಿ ಇದ್ದಾನೆ ಇಲ್ಲಿ, 10ರಲ್ಲಿ ರಾಹು ಮತ್ತು ಶುಕ್ರ ಇದ್ದಾರೆ. ಮತ್ತು ಬುಧ ಶನಿ ಸಹ ಬಂದಾಗ ಬುಧ ಇಲ್ಲಿ 9ನೇ ಮನೆ ಅಧಿಪತಿ ಆಗ್ತಾನೆ, ಶನಿ ಇಲ್ಲಿ 4 ಮತ್ತು 5ನೇ ಮನೆ ಅಧಿಪತಿ ಆಗ್ತಾನೆ. ಅಂದರೆ ಎಜುಕೇಷನ್ ಪರ್ಪಸ್ಗಾಗಿ ಅವರು ವಿದೇಶಕ್ಕೆ ಹೋಗ್ತಕ್ಕಂಥ ಯೋಗ ಉಂಟಾಗ್ತದೆ. 11ರಲ್ಲಿ ಬುಧಾದಿತ್ಯ ಯೋಗ ಬರೋದ್ರಿಂದ ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥದ್ದು, ಉದ್ಯೋಗದಲ್ಲಿ ಒಂದು ಸಂಚಾರ, ಉದ್ಯೋಗದ ಫಲವಾಗಿ ಕಾರಣದಿಂದ ವಿದೇಶ ಸಂಚಾರ ಆಗ್ತಕ್ಕಂಥದ್ದು. ಸಾಮಾನ್ಯವಾಗಿ ಬುಧಾದಿತ್ಯ ಯೋಗ ಇರೋರಿಗೆಲ್ಲ ಒಂದು ಸ್ವಲ್ಪ ವಿಮಾನಯಾನ ಆಗೋ ಚಾನ್ಸಸ್ ಇರ್ತದೆ ಮತ್ತು ಹೈಯರ್ ಎಜುಕೇಷನ್ ಆಗೋ ಚಾನ್ಸಸ್ ಇರುತ್ತೆ. ಆ ಒಂದು ಬುಧಾದಿತ್ಯ ಯೋಗ ಏನಾದ್ರೂ <clears throat> ವಾಯುತತ್ವ ರಾಶಿಯಲ್ಲಿ ಬಂದಾಗ, ವಿಶೇಷವಾಗಿ ವಾಯುತತ್ವ ಅಂದರೆ ಕುಂಭ, ತುಲಾ ಮತ್ತು ಮಿಥುನ ರಾಶಿಯಲ್ಲಿ ಬಂದಾಗ ಆ ಒಂದು ಮನೆಗೆ ಶುಕ್ರನ ಅಥವಾ ರಾಹುವಿನ ದೃಷ್ಟಿ ಬಿದ್ದಾಗೂ ಸಹ ನೀವು ಖಂಡಿತವಾಗ್ಲೂ ವಿದೇಶ ಸಂಚಾರ ಮಾಡ್ತಕ್ಕಂಥ ಯೋಗ ಬಂದೇ ಬರ್ತದೆ. ಯಾವುದೇ ಲಗ್ನ ಆಗಿರಲಿ, ಇದೇ ಲಗ್ನ ಅಂತಲ್ಲ, ಯಾವುದೇ ಲಗ್ನ ಆಗಿರಲಿ, ಆ ಲಗ್ನಕ್ಕೆ 9ನೇ ಮನೆಯಲ್ಲಿ ರಾಹು ಇರೋದು ಅಥವಾ 9ನೇ ಮನೆಯ ಅಧಿಪತಿ ಹೋಗಿ ವಾಯುತತ್ವ ರಾಶಿಯಲ್ಲೋ ಅಥವಾ ಜಲತತ್ವ ರಾಶಿಯಲ್ಲೋ ಉಚ್ಚನಾಗಿರ್ತಕ್ಕಂಥದ್ದು, ಇಲ್ಲ ಶುಕ್ರನ ಜೊತೆ ಇರ್ತಕ್ಕಂಥದ್ದು, ಮತ್ತು ಅಥವಾ ಅಲ್ಲಿ 4ನೇ ಮನೆ ಅಧಿಪತಿ ಅಥವಾ 10ನೇ ಮನೆ ಅಧಿಪತಿ ಲಿಂಕ್ ಬಂದಾಗ ಏನಾಗ್ತದೆ, ವಿದೇಶ ಎಜುಕೇಷನ್ ಪರ್ಪಸ್ ಆಗಿ, ಹೈಯರ್ ಎಜುಕೇಷನ್ ಪರ್ಪಸ್ ಆಗಿ, ಅಥವಾ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಕೆಲಸದ ವಿಚಾರವಾಗಿ ಹೋಗ್ತಕ್ಕಂಥದ್ದು, ಈ ರೀತಿಯಾದಂಥ ಒಂದು ಸಂಬಂಧಗಳು ವಿದೇಶ ಸಂಚಾರಕ್ಕೆ ಬಂದೇ ಬರ್ತದೆ. ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಇದೆ ಅಂತ. ಚಂದ್ರ ಉಚ್ಚನಾಗಿದ್ದು ವೃಷಭ ರಾಶಿಯಲ್ಲೂ ಚಂದ್ರ ಉಚ್ಚನಾಗಿ, ಆ ವೃಷಭ ರಾಶಿಯ ಅಧಿಪತಿ ಶುಕ್ರ ಏನಾದರೂ ಜಲತತ್ವದಲ್ಲಿ ರಾಹು ಜೊತೆ ಇರತಕ್ಕಂಥದ್ದು, ಅಥವಾ ವಾಯುತತ್ವ ರಾಶಿಯಲ್ಲಿ ರಾಹು ಜೊತೆ ಇರತಕ್ಕಂಥದ್ದು, ಅಥವಾ ಲಗ್ನಾಧಿಪತಿ ಜೊತೆ ಶುಕ್ರ ಹೋಗಿ ಲಗ್ನಾಧಿಪತಿ ಜೊತೆ 7ರಲ್ಲೋ ಅಥವಾ ವಾಯುತತ್ವ ರಾಶಿ ಆಗಿರಬೇಕು, 5ರಲ್ಲೋ ಅಥವಾ 9ರಲ್ಲೋ 10ರಲ್ಲೋ ಬಂದಾಗೂ ಸಹ ವಿದೇಶಕ್ಕೆ ಸಂಚಾರ ಹೋಗ್ತಕ್ಕಂಥ ಯೋಗ ಬರ್ತದೆ. ಇಲ್ಲಿ ನೋಡಿ, 4 ಮತ್ತು 10ನೇ ಭಾವಗಳಿಗೆ ಲಿಂಕ್ ಬಂದಾಗ ವಾಯು ಮತ್ತು ಜಲತತ್ವ, ಅಲ್ಲೇನಾದರೂ ಇದು ರಾಹು ಮತ್ತು ಶುಕ್ರ ಅಥವಾ ಲಗ್ನಾಧಿಪತಿ ಬಂದಾಗ ಎಜುಕೇಷನ್ ಪರ್ಪಸ್ಸು ಅಥವಾ ಉದ್ಯೋಗದ ಪರ್ಪಸ್ ಆಗಿ ಹೋಗ್ತೀರಾ, ಕಾರಣದಿಂದ ಹೋಗ್ತೀರಾ. 9ನೇ ಮನೆಗೆ ಬಂದಾಗ ನೀವು ಟ್ರಿಪ್ ಹೋಗ್ತಕ್ಕಂಥದ್ದು ಆಗ್ತದೆ. ಮತ್ತು ನಿಮ್ಗೆ ಎಜುಕೇಷನ್, ಹೈಯರ್ ಎಜುಕೇಷನ್ ಪರ್ಪಸ್ ಆಗಿ ಹೋಗ್ತಕ್ಕಂಥ ಭಾಗ್ಯನೂ ಬರುತ್ತೆ. 9ನೇ ಮನೆಗೆ ಬಂದಾಗ 9ರಲ್ಲಿ ರಾಹು ಇರೋದು, 9ರಲ್ಲಿ ಶುಕ್ರ ಇರೋದು, 9ರ ಲಗ್ನಾಧಿಪತಿ ರಾಹು ಜೊತೆ ಇರೋದು, ಇವೆಲ್ಲನೂ ಸಹ 9ರಲ್ಲಿ ಬುಧಾದಿತ್ಯ ಯೋಗ ಉಂಟಾಗೋದು ಸಹ ನಿಮಗೆ ಹೈಯರ್ ಎಜುಕೇಷನ್ಗೆ ಫಾರಿನ್ ಕಂಟ್ರೀಸ್ಗೆ ಹೋಗ್ತಕ್ಕಂಥ ಯೋಗ ಖಂಡಿತ ತಂದು ಕೊಡ್ತದೆ.
ಇದಿಷ್ಟು ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಯೋಗಗಳಿದೆ, ಶುಕ್ರ ಮತ್ತು ರಾಹು ವಿಶೇಷವಾಗಿ ಎಲ್ಲಿದ್ದಾರೆ, ಲಗ್ನಾಧಿಪತಿ ಎಲ್ಲಿದ್ದಾನೆ, ಜಲತತ್ವ ಮತ್ತು ವಾಯುತತ್ವಗಳು 1, 7, 4, 10 ಈ ಸ್ಥಾನಗಳಲ್ಲಿ ಇದೆಯಾ, ಆ ಸ್ಥಾನಗಳಲ್ಲಿ ರಾಹು, ಶುಕ್ರ, ಚಂದ್ರ, ಲಗ್ನಾಧಿಪತಿ ಇದ್ದಾರಾ, ಇವೆಲ್ಲ ನೋಡಿಕೊಂಡಾಗ ನಿಮಗೆ ಖಂಡಿತವಾಗಿ ವಿದೇಶ ಸಂಚಾರ ಮಾಡ್ತಕ್ಕಂಥ ಯೋಗ ಇದೆಯಲ್ಲ ಅಂತ ಗೊತ್ತಾಗ್ಬಿಡ್ತದೆ. ಈ ಒಂದು ವಿಶೇಷವಾಗಿ ಪಾಯಿಂಟ್ಗಳನ್ನ ಜ್ಞಾಪಕ ಇಟ್ಕೊಂಡ್ರೆ ನೀವು ಖಂಡಿತ ನಿಮಗೆ ಅರ್ಥ ಆಗ್ತದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಯಾರ್ಯಾರು ಈ ರೀತಿ ಯೋಗ ಇದೆಯೋ ನನಗೆ ದಯವಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ, ಒಳ್ಳೆಯದಾಗಲಿ.